Asiacup ಗಾಗಿ ಟೀಂ ಇಂಡಿಯಾ ಪ್ರಕಟ ಆಗಿದೆ. ಯಂಗ್ ಟೀಮ್ನೊಂದಿಗೆ Asiacup ಆಡಲು ಸಿದ್ಧಪಡಿಸಿರೋ ಟೀಂ ಇಂಡಿಯಾ ಸದಸ್ಯರ ಬಗ್ಗೆ ಪರ ವಿರೋಧಗಳು ಕೇಳಿ ಬರ್ತಾ ಇದೆ. ಆದರೆ ಸದ್ಯ ಟೀಂ ಇಂಡಿಯಾಗೆ ಸೆಲೆಕ್ಟ್ ಮಾಡಿರೋ ಆಟಗಾರರ ಪೈಕಿ ಕೆಲ ಆಟಗಾರರ ವಿಚಾರದಲ್ಲಿ ಮೆಚ್ಚುಗೆ ಕೂಡ ವ್ಯಕ್ತವಾಗುತ್ತಿದೆ. ಅದರಲ್ಲಿ ಪ್ರಮುಖವಾಗಿ ಈ ಬಾರಿಯ IPL ನಲ್ಲಿ RCB ಪರ ಮ್ಯಾಚ್ ಫಿನಿಶರ್ ಆಗಿ ಕಾಣಿಸಿಕೊಂಡಿದ್ದ Jitesh Sharma. ಹೌದು, ಸೀಸನ್ 18ರಲ್ಲಿ RCB ತಂಡಕ್ಕೆ ವಿಕೆಟ್ ಕೀಪರ್ ಆಗಿ ಕಾಣಿಸಿಕೊಂಡಿದ್ದ Jitesh Sharma IPL ಆರಂಭಕ್ಕೂ ಮುನ್ನವೇ "RCB fans, don't worry, Jitesh Sharma here, I will take care" ಅನ್ನುವ ಮೂಲಕ RCB ಚಾಂಪಿಯನ್ ಆಗಲು ಪ್ರಮುಖ ಪಾತ್ರ ವಹಿಸಿದ್ರು. ಆಡಿದ 15 ಪಂದ್ಯಗಳಲ್ಲಿ 148 ಬಾಲ್ಗಳಲ್ಲಿ 261 ರನ್ ಗಳಿಸುವ ಮೂಲಕ ಮ್ಯಾಚ್ ಫಿನಿಶರ್ ರೋಲ್ ನಿಭಾಯಿಸಿದ್ರು. ಹೀಗಾಗಿ ಜಿತೇಶ್ IPL ನಲ್ಲಿ ತೋರಿದ ಪ್ರದರ್ಶನ ನೋಡಿ ಈ ಬಾರಿ ಟೀಂ ಇಂಡಿಯಾದಲ್ಲಿ ಜಿತೇಶ್ T20 ತಂಡದಲ್ಲಿ ಸ್ಥಾನ ಪಡೆಯುವುದು ಬಹುತೇಕ ಪಕ್ಕ ಅನ್ನೋ ಮಾತುಗಳು ಸಹ ಕೇಳಿ ಬಂದಿತ್ತು. ಇದೀಗ ಜಿತೇಶ್ ಅದೃಷ್ಟ ಕೂಡ ಕುಲಾಯಿಸಿದ್ದು, 1.5 ವರ್ಷಗಳ ನಂತರ Jitesh Sharma ಟೀಂ ಇಂಡಿಯಾಗೆ ಮತ್ತೆ ಮರಳಿದ್ದಾರೆ. ಹೌದು, 2024ರಲ್ಲಿ ಅಫ್ಘಾನಿಸ್ತಾನ ವಿರುದ್ಧ T20 ಕೊನೆಯ ಪಂದ್ಯ ಆಡಿದ್ದ ಜಿತೇಶ್ ಇದೀಗ ಮತ್ತೆ ಟೀಂ ಇಂಡಿಯಾದಲ್ಲಿ ಸ್ಥಾನ ಪಡೆದಿದ್ದಾರೆ. ಸದ್ಯ ಜಿತೇಶ್ ಮೇಲೆ ಹೆಚ್ಚಿನ ನಿರೀಕ್ಷೆಗಳು ಇದೆ. ಇನ್ನು ಟೀಂ ಇಂಡಿಯಾಗೆ ಸೆಲೆಕ್ಟ್ ಆಗಿರೋ Jitesh Sharma ಬಗ್ಗೆ Suryakumar Yadav ಕೂಡ ಮಾತನಾಡಿದ್ದು, ಜಿತೇಶ್ ಕೇವಲ IPL ನಲ್ಲಿ ನೀಡಿದ ಪ್ರದರ್ಶನದ ಆಧಾರದ ಮೇಲೆ ಸೆಲೆಕ್ಟ್ ಆಗಿಲ್ಲ. ದೇಸಿ ಟೂರ್ನಿಯಲ್ಲಿ ಜಿತೇಶ್ ಆಟ ಉತ್ತಮವಾಗಿದ್ದು, ಹೀಗಾಗಿ ಟೀಂ ಇಂಡಿಯಾಗೆ ಸೆಲೆಕ್ಟ್ ಆಗಿದ್ದಾರೆ ಅನ್ನೋ ಮಾತುಗಳನ್ನ ಹೇಳಿಕೊಂಡಿದ್ದಾರೆ. ಸದ್ಯ RCB ತಂಡದಿಂದ Asiacup ಗಾಗಿ ಒಬ್ಬ ಆಟಗಾರ ಸೆಲೆಕ್ಟ್ ಆಗಿದ್ದು, Asiacup ನಲ್ಲಿ ಟೀಂ ಇಂಡಿಯಾದ ಪ್ಲೇಯಿಂಗ್ 11 ನಲ್ಲಿ ಅವಕಾಶ ಸಿಗಲಿ, ಉತ್ತಮ ಪ್ರದರ್ಶನ ತೋರಲಿ ಅನ್ನೋ ಮಾತುಗಳನ್ನ ಸದ್ಯ ಫ್ಯಾನ್ಸ್ಗಳು ಹೇಳ್ತಿದ್ದಾರೆ. ನಿಮ್ಮ ಪ್ರಕಾರ Asiacup ಟೀಮ್ನಲ್ಲಿ Jitesh Sharma ಆಯ್ಕೆ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.